ಮಗ ಪದ್ಮ ಪದ್ಮ.
ಹೋಗಿ ಒಳಕ್ಕೆ ಹೋಗಿ.
ಹೋಯ್ತು ಸುಮ್ಕಿರು, ಜಯಣ್ಣ ಬಂದದೆ, ಹೋಯ್ತು ಸುಮ್ಕಿರ್ಲೆ.
ಅವ್ನು ಬಂದಿರೋದಕ್ಕೆ ಹೇಳ್ತಿರೋದು ಕತೆ, ಅವ್ನ ಮುಂದ್ಗಡೆ ಕುತ್ಕೊಳ್ಳೋದು ನೀನು. ಹೋಗಿ ಒಳಕ್ಕೆ ಅಂತ ಹೇಳ್ತಿರೋದು ನಿನಗೆ ಹೇಳೋದು ಅರ್ಥ ಆಯ್ಕಿಲ್ವಾ? ಯಾಕೆ ಮರ್ತೋಯ್ತಾ?
ಸರಿ ಆಯಿತು ಬಿಡು. ಮಗ ಎಲ್ಲವ ನಿನ್ನ ಗಂಡ?
ಇಲ್ಲ ಕಣಣ್ಣ, ವ್ಯಾಪಾರಕ್ಕೆ ಹೋದ್ರು ಅವರು.
ಏ ಮತ್ತೆ ಅಂಪ ಆಚೆ ನಿಂತದೆ ಆಟೋ.
ನಿಂತ್ಕೊಂಡು ನಿಂತ್ಕೊಳ್ಳಿ ಬಿಡು, ಅದಕ್ಕೇನೀಗ ಹೋಗೋರೆ ಅಂತ ಹೇಳೋದು ಅರ್ಥ ಆಯ್ತು ನಿನಗೆ.
ಅದಕ್ಕವ ಹ್ಞೂ ಅದಕ್ಕೆ ಹಿಂಗೆ ಕೋಪತ್ಕೊಬಿಟ್ಟದಲ್ಲ.
ಯಾಕಾರ ಕೋಪತ್ಕೊಳ್ಳಿ, ನನ್ನ ಗಂಡ ಯಾವತ್ತು ಕುಡಿದ ನಾನು ಕುಡ್ಕ ಬಂದಿದ್ದೆ, ಒಡೆಗೆ ಬಂದಿದ್ನಲ್ಲ, ಯಾಕಣ ಯಾಕೆ ಅಂತ ಯಾಕಣ ಏನು ನಮ್ಮ ಮನೆ ಹಾಳು ಮಾಡ್ಬೇಕು ಅಂತ ನಿಂತಿದ್ಯಾ ನೀನು? ಚಾಡಿ ಹೇಳಿ ಚಾಡಿ ಹೇಳಿ ನಮ್ಮ ಮನೆ ಹಾಳು ಮಾಡ್ಬೇಕು ಅಂತ ನಿಂತಿದ್ಯಾ ನೀನು? ಹುಷಾರು, ಇಂಥ ಮನೆ ಹಾಳು ಕೆಲಸವ ಕಲಿಬೇಡ ನೀನು.
ಅಯ್ಯೋ ಇದಕ್ಕವ ನಾನೇ ಯಾವಾಗ ಚಾಡಿ ಹೇಳಕ್ಕೆ ಹೋಗಿದ್ದೆ, ಹೊಟ್ಟೆ ಹಸಿತದೆ ಒಂಚೂರು ಊಟ ಕೊಡು ಉಂಕತ್ತೆ ಚಾಡಿ ಹೇಳಕ್ಕೆ ಹೋಗಿದ್ದೆ ಕಣ.
ಯಾವ ಊಟನೂ ಇಲ್ಲ ಏನೂ ಇಲ್ಲ, ನನಗೆ ಹುಷಾರಿಲ್ಲ, ನಾನು ಯಾವ ಅಡುಗೆನೂ ಮಾಡಿಲ್ಲ. ಹೋಗೋಣ, ನೀನು ಎತ್ತಿ ಕರ್ಕ ಬಂದು ಮಾಡ್ಸ್ಕೊಂಡು ಉಣ್ಣೋಗು. ನನಗೇನು ಹೇಳಿ ನೀನು? ನಮಗೆ ನಾನೇ ಬಂದಿದ್ದ, ನೀನು ಎರ್ತಿ ನೋಡ್ರಿ ಊರು ತಿರ್ಕೊಂಡು ನಿಂತಾಳೆ, ನಿನ್ಗೆ ಅಡುಗೆ ಮಾಡಿ ಇಟ್ಕೊಂಡು ಕುತ್ಕೊಳ್ಳೋದು ನಾನು.
ಪರವಾಗಿಲ್ವಲ್ಲ, ಸುಮಾರಾಗಿ ಇದೆಯೇ. ಅವತ್ತು ಚಾಡಿ ಹೇಳಕ್ಕೆ ಚೆನ್ನಾಗಿತ್ತ? ಚಾಡಿ ಹೇಳಿ ಚಾಡಿ ಹೇಳಿ ನಮ್ಮ ಮನೆ ಹಾಳು ಮಾಡೋಕ್ಕೆ ಅಲ್ಲ, ಚಾಡಿ ಹೇಳಿ ನನ್ನ ಗಂಡನಿಗೂ ಇರ್ತಿಗೂ ತಂದು ಮುಡ್ಗಲ್ ನೀನು, ಅವತ್ತು ಚೆನ್ನಾಗಿತ್ತ ಹೇಳು? ನೀವು ನಿನ್ನ ಗಂಡ ನೀನು ಹೇಳ್ಕೆಯ. ಓ ನಾನು ನನ್ನ ಹೆಡ್ತಿಗೆ ಹೊಡೆದಿದ್ದು, ಹೊಡೆನಿಲ್ಲ ನನ್ನ ಹೆಡ್ತಿ ಯಾಕೆ ಹೋಯ್ತಿದ್ಲು, ಯಾಕೆ ಹೋಯ್ತಿದ್ಲು ಹೇಳು? ನಿಮ್ಮಿಂದ ನಿನ್ನ ಮನೆ ಹಾಳಾಗಿದ್ದು. ಈಗೇನು ಧಾರ್ಮಕ್ಕೆ ಬದಿ ಕಳಕಿಕೆ ಊಟ ಬಾ ಇಕ್ನೇ ಬೇಕು ಇನ್ಯಾರಿಕ ನನಗೆ? ನಾನು ಇರ್ತೀನಿ ನಿಂತಾನು ಹೋಗಿದ್ದು.
ಹಾಂ, ನಾನು ಹೇಳ್ಕೊಡಕ್ಕೆ ಬಂದಿದ್ದ, ಹೇಳ್ಕೊಡಕ್ಕೆ ಬಂದಿದ್ದ ಹೇಳು. ಇಂಥ ಆಟಗಳ ಅರ್ಥ ಬಿಟ್ಕೊಬೇಡ ನೀನು. ನಿನ್ನ ಎತ್ತಿಗೆ ಬೆಂಕಿ ಕಂದರು ಪರವಾಗಿಲ್ಲ, ಸುಮಾರಾಗಿ ಬುದ್ಧಿ ಕಲ್ತಿದ್ಯಾ ನೀನುವೇ. ಏನಣ್ಣ ಏನು ಅನ್ಕೊಬಿಟ್ಟಿದ್ದೀನಿ ನೀನು? ಏನು ಅನ್ಕೊಬಿಟ್ಟಿದ್ದೀಯ ಅಂತ ನನ್ನ ಸುದ್ಗಿದ್ದಿ ಬಂದ್ಬಿಟ್ರು ಮತ್ವ ನಾನು ಸುಮ್ಗಿಮ್ನೆ ಬಿಡ್ತೀನಿ ಅನ್ಕೊಬೇಡ ನಿನ್ನ. ಪರವಾಗಿಲ್ಲ, ನೀನುವೇ ಸುಮಾರಾಗಿ ಇದೆಯೇ, ಹೆಂಗಂತ ಇದೀ ನೋಡು, ಎಷ್ಟು ಮುಟ್ಕೊಂತ ಇದೀಯ ಅಂತ ನಿನಗೆ ಹೇಳಿದ್ನ ನಾನು, ಹೋಗಿ ನಿನ್ನ ಎತ್ತಿಗೆ ಅಂತವೇ. ನೋಡೋಣ, ನಮ್ಮ ಕಷ್ಟ ನಮಗೆ, ಇವತ್ತು ನಮ್ಮ ಜೀವನ ಮಾಡೋದು ಕಷ್ಟ. ನಿನಗೆ ಮೂರು ಹೊತ್ತು ಅಡುಗೆ ಮಾಡ್ಕೊಂಡು ನಮ್ಗೆ ಆಯ್ಕಿಲ್ಲ. ಹೋಗಿ ನೀನು ಎತ್ತಿ ಕರ್ಕೊಬಂದು ಮಾಡ್ಸ್ಕೊಂಡು ಉಣ್ಣೋಗು, ನನ್ಗೆ ಹೇಳ್ಬೇಡ ನೀನು.
ವಾಪತ್ಕೊ ಹೋಗೋಳೆ, ಯಾವತ್ತೂ ಬರೋಕಿಲ್ಲ ಅಂದ್ಬಿಟ್ಟು ಬಂದಳ ಅವಳು, ಬಂದಳ ಹೇಳು. ಅವಳು ಯಾವುದೇ ಕಾರಣಕ್ಕೂ ಬರೋಕಿಲ್ಲ ಅವಳು. ನನಗವೆಲ್ಲ ಗೊತ್ತಿಲ್ಲ ಕಣವ, ನಿನ್ನಿಂದ ಇವತ್ತು ನಮ್ಮ ಸಂಸಾರ ಹಾಳಾಗದೆ. ಅದೇನು ಮಾಡಿ ನಮ್ಗೆ ಗೊತ್ತಿಲ್ಲ. ನನಗಂತೂ ನೀನೇ ಅಡುಗೆ ಮಾಡಿ ಕೊಡಬೇಕು.
ಈಟ್ ಬಂದದ ಬಾ, ನಿನ್ನ ಎತ್ತಿಗೆ ಬೆಂಕಿ ಕೈ ಯಾಕೆ ಕೊಡೋದು ನೋಡ್ತೀನಿ. ನನ್ನ ಮನೆ ಬಾಕ್ಲು ಬಂದ್ರೆ ನಿನಗೆ ಇನ್ನೊಂದ್ಸತಿ ನನ್ನ ಮನೆಗೇನೆ ಬಾಕ್ಲು ಬಂದ್ರೆ ನಿನಗೆ ಯಾಕೆ ಕೊಡ್ ಸೇವೆನೇ ಮಾಡೋದು ನಾನು? ನಿನ್ನ ಜನ್ಮಕ್ಕೆ ಬೆಂಕಿ ಕ ನೀನು ಏನು ಅನ್ಕೊಬಿಟ್ಟಿದ್ದೀರ ನೀನು? ಏನು ಅನ್ಕೊಬಿಟ್ಟಿದ್ದೀಯ ನೀನು? ಓ ಪರವಾಗಿಲ್ಲ, ನೀನು ಸುಮಾರಾಗೆ ಇದೆಯಾ ನೀನು? ಏನು ಅನ್ಕೊಬಿಟ್ಟಿದ್ದಾನ ಕಣೆ, ಇತ್ತಿತ್ತ ಬಾದ್ರೆ ಇದು ಮನೆ ಕಿತ್ಕೊತಿದ್ರಂತೆ, ಹಂಗಾಯ್ತು ಇವ್ನ ಕತೆ. ನಿನ್ ಜನ್ಮಕ್ಕೆ ಬೆಂಕಿ ಕಾಯವನ್ನ ಹೋಲ ಮನೆ ಕರ್ದಿ, ಜಾಸ್ತಿ ಮಾತಾಡಬೇಡ ನೀನು. ಉಂಡು ಹೋದ ತಿಂದು ಹೋದ ನನಗೆ, ಉಂಡು ಹೋದ ಕೊಂಡು ಹೋದ ನನಗೆ ನನ್ನ ಮನೆನೇ ಹಾಳು ಮಾಡಕ್ಕೆ ನಿಂತಿದೀಯಾ? ನನ್ನ ಗಂಡ ಯಾವತ್ತು ಕುಡಿದವು, ನಾನು ಕುಡಿಯೋದು ಕಲ್ತ್ಕೊಂಡೆ. ಒಂದು ದಿವಸ ಕುತ್ಕೊಳ್ದಾನೆ ಕೆಲ್ಸಕ್ಕೆ ಹೋಯ್ತಿದ್ದನು, ಕೆಲ್ಸಕ್ಕೆ ಕರ್ದೋಗ್ದಂಗೆ ಮಾಡಿದೆ ನೀನು. ಚಾಡಿ ಅಡಿ ಹೇಳಿ ನಮ್ಮ ಮನೆ ಹಾಳಾಯ್ತಾ ಕೂತದೆ. ಹೋಗು ಬಾಯಿ ಮುಚ್ಕೊಂಡು, ನನಗೆ ತೀಟ್ ಬಂದಿಲ್ಲ ಕತೆ. ಹೋಗಿ ನೀನು ಹೇಳ್ತಿತ್ತು ತಂದಿಲ್ವಾ, ಹೋಗಿ ಕಟ್ಕೊಂಡಿಲ್ವಾ, ಹೋಗಿ ಮಾಡ್ಸ್ಕೊ ಉಣ್ಣೋಗು ನೀನು. ನನ್ನ ತಗ್ಯಾಕೆ ಬಂದೀನಿ ನಾನೇ ಕಿಕ್ಕನೆ, ನಮ್ಮ ಅಣ್ತಮ್ಮನೋ ನೀನು ನಮ್ಮ ಸಂಬಂಧಿಯೋ ನಮ್ಮ ದಾಯದಿಗಳು, ನಿಮಗೂ ನಮಗೂ ಯಾವ ಸಂಬಂಧ ಇದ್ದದು? ಏನೋ ಓಲಿ ಬುಡ ತೆಗೆ ಅನ್ಕೊಂಡು ಇಕ್ಕಿದ್ಕೆ ನನ್ನ ಗಂಡನ ಕೂಡಿಸಿ ನನಗೆ ಒಡೆ ಕಳ್ಸಿದೆಯಲ್ಲ, ಸಾಕು ಹೋಗಪ್ಪ. ನಿನಗೆ ಸಹಾಯ ಮಾಡಿದ್ಕೆ ನನಗೆ ಸರಿಯಾಗಿ ಸಿಕ್ತು ಕತೆ ಪ್ರತಿಫಲ.
ದುರಂಕಾರ ಬರ್ತದೆ ಅಂದ್ಬಿಟ್ಟು ಇಷ್ಟ್ರ ಮಟ್ಟಿಗೆ ದುರಂಕಾರ ಬರ್ಬಾರ್ದು ಪದ್ಮ ಯಾರಿಗಾದ್ರೂ. ನೀನು ಈ ಥರ ದುರಂಕಾರದವಳು ಅಂತ ಗೊತ್ತಿತ್ತಿಲ್ಲ ನನಗೆ.
ಈಗ ಗೊತ್ತಾಯ್ತಲ್ಲ, ಈಗ ಏನು ಮಾಡ್ಬೇಕೀಗ? ಗೊತ್ತಾಯ್ತು ತಾನೇ ದುರಂಕಾರ ಅಂದ್ಬಿಟ್ಟು, ಈಗ ಏನು ಮಾಡ್ಬೇಕು ಹೇಳು, ಈಗ ಏನು ಮಾಡ್ಬೇಕು ಹೇಳ್ಬಿಡಪ್ಪ ನೋಡದ.
ಇಳಿಸಾಕ್ಬಿಡ್ತೀನಿ ಮುರ್ಬದಿ ನಿನಗೆ, ಹೆಂಗೆ ಇಳಿಸ್ತೀನಿ ಗೊತ್ತಾ ಮುರ್ಬದಿಯ?
ಯಾಕೆ ಇಳ್ಸಿಲ್ಲ, ಯಾಕೆ ಇಳ್ಸಿ ನೀನು, ಯಾಕೆ ಇಳ್ಸಿ ಅಂತ ಹೇಳ್ತಾರೆ ನಿನಗೆ?
ಮರುವದಿ ಯಾಕೆ ಇಳ್ಸಿಯ ನೀನು? ಲೋಪರ್ ನನ್ನ ಮಗನೇ, ಗುಲಾಮ್ ನನ್ನ ಮಗನೇ, ಯಾಕೆ ಇಳ್ಸಿ ಮರುವದಿ ನೀನು? ನಿನ್ಗೆ ಯಾಕೆ ಕೊಡ್ತಾರೆ ಹೊಡಿತೀನಿ ನಿನಗೆ. ಮನೆ ದಾಚ್ಕೆ ನೀನು ಹೋಗು ಅಂದೆ, ಹೋಗು ಅಂತಿದ್ದು ನಿನಗೆ.
ಎಷ್ಟು ದುರಂಕಾರ ನಿನಗೆ! ಅಲ್ಲ, ನನಗೆ ಚಪ್ಪಲಿ ತೋರಿಯ ನೀನು? ನನಗೆ ಚಪ್ಪಲಿ ತೋರಿ ಅಷ್ಟೊಂದು ಅಕ್ಸತ್ ಬಂದ್ಬಿಟ್ಟಿದ್ದದು ನಿನಗೆ. ನೋಡ್ಕೊ ನೋಡ್ಕೊ ನಿನ್ನ ಪರಿಸ್ಥಿತಿಯ ಯಾವ ಥರ ಆಯ್ತದೆ ಅಂತ. ಈ ಜಯಣ್ಣನ ಎದುರಾಕೊಂಡವ್ರಿಗೆ ಇವತ್ತಿನ ಗಂಟ್ಲುವೆ ಯಾರಿಗೂ ನೆಮ್ಮದಿ ಸಿಕ್ಕಿಲ್ಲ. ನಾನು ಎರ್ತಿ ಅನ್ನೋದು ಕಾಣ್ದಂಗೆ ಅವಳನ್ನ ಹೆಂಗದಾಗ್ತಾಯಿದಾನು. ನಾನು ಸರಿಯಾಗಿದ್ರೆ ಸರಿ, ಸರಿ ತಪ್ಪರು ಮಾತ್ರವಾ.
ಇನ್ನೊಂದು ಗಳಿಗೆ ಮಾತಾಡ್ತಾ ನಿಂತ್ಕೊಂಡ್ರೆ ನೀನು ನಿನ್ನ ಖಾತೆ ನೋಡ್ಕೊಂಡು ನಿನ್ನ ಕತೆ ಹೆಂಗಾಯ್ತದೆ ಅಂದ್ಬಿಟ್ಟು ಇನ್ನೊಂದು ಗಳಿಗೆ ನಿಂತ್ಕೊಂಡು ನೋಡ್ಲ ನೀನು. ನಿನಗೆ ಮಾಡ್ಕೊಡ್ತೀನಿ ನಿನಗೆ ಸರಿಯಾದ ಕೆಲಸ ನಿನಗೆ. ಏನಿಲ್ಲ ನೀನು ಮಾತಾಡೋದು, ನೀನು ಏನು ಮಾತಾಡ್ತಾ ಇದ್ದೀನಿ ನೀನು ಅಂತ ನಿನ್ಗೆ ಹೇಳ್ತಾ ಇರೋದು ಅರ್ಥ ಆಯ್ತಲ್ವಾ? ಎಷ್ಟು ಸತಿ ಹೇಳ್ಬೇಕು? ಕಡಿ ಇಲ್ಲಿಂದ ಅಂತ ಹೇಳ್ತಾ ನಿನಗೆ, ಕಡಿ ಅಂತ ಹೇಳ್ತೇವೆ ಹೇಳು. ನೀನು ಹೋಗಿ ತೆಗಿಸ್ ಬೆಂಕಿ ಕಂದವರು ಅಲ್ಲ ಬಂದವನೇ ಇಲ್ಲಿ ಮನೆ ಹಾಳ ಮನಾಳ ಮನೆ ಹಾಳು ಮಾಡಕ್ಕೆ ನಿಂತಿದ್ಯಾ? ನೀನು ಹೇಳ್ತಿ ಕರ್ಕೊಬಂದು ಇರ್ಸ್ಕೊಳಕ್ಕೆ ಹೋಗೈತೆ ಇಲ್ಲ ದಕ್ಸತಿಲ್ದೋದ್ಮೇಲೆ ಮುಚ್ಕೊಂಡು ಹೋಲ.
ಇರಲಿ ಇರಲಿ, ನಿನಗೆ ಕಲಿಸ್ತೀನಿ. ಹೆಂಗೆ ಕಲಿಸ್ಬೇಕು ಅಂತ ನನಗೆ ಗೊತ್ತು. ನೋಡ್ಕೊ ನಿನ್ನ ಕತೆಯ ಹೆಂಗೆ ಕಲಿಸ್ಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು.
ಓಲಲ್ಲ ಇಲ್ಲಿ ಗಂಟ್ಲು ಯಾರು ಏನು ಮಾಡ್ಕೊಳಕ್ಕಾಗಿಲ್ಲ, ನೀನೆಲ್ಲ ಮಾಡ್ಕೊಂಡು ನೀನು ನಿಮ್ಮ ಮನೆಗಳಿಂದ ನಿಮ್ಮಿಂದ ನಮ್ಮ ಮನೆ ಹಾಳಾಯ್ತು. ನೀನು ಎರ್ತಿ ತೋರಾಕಿತ್ತವಿಂದ ತೋರಾಕಿದ್ರಿಂದ ಇವತ್ತು ನನ್ನ ಮನೆ ಹಾಳು ಮಾಡಾಯ್ತು, ಹಾಳು ಬಿದ್ದೋಯ್ತು. ಓಲ ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು. ನಿನ್ನಿಂದೇನು ನಿನ್ನಿಂದ ಉಪಕಾರ ಇರ ಆಗಿದ್ದಿರಲಿ ಓಲ ಓಲ ನಿನ್ನಿಂದ ಉಪಕಾರ ಆಗಿ ನಿಮ್ಮಿಂದ ಬಂದ ಮನೆ ಹಾಳಾಯ್ತದೆ ಸಾಕು. ನೀನು ಇರ್ತೀನಿ ನಿನ್ನಿಂದ ನಿನ್ನ ಇರ್ತಿ ಅಯ್ಯೋ ಹಂಗೆ ನೋಡ್ಕೊತಾರೆ ಹಿಂಗೆ ನೋಡ್ಕೊತಾರೆ ಅಂದ್ಬಿಟ್ಟು ಹೇಳ್ಬಿಟ್ಟು ಮಾಡ್ಸದ್ಲು. ಇವತ್ತು ನನ್ನ ಮಗನ ಆರ್ಸ್ಕೊಂಡು ಹೋದ್ಲ ಮುಂಡೆ, ಆರ್ಸ್ಕೊಂಡೋಗಿ ಬೇರೆ ಕಡೆ ನನ್ನ ಮಗ ಯಾರು ಕೋದನಲ್ಲ ಮೂರು ಕೋದನಲ್ಲ ಗೊತ್ತಿಲ್ಲದವನಿಗೆ ತಲೆಗೆಡ್ಸಿ ಮುಂಡೆ ಮಕ್ಕಳೆಲ್ಲ ಸೇರ್ಕೊಂಡು ನನ್ನ ಮಗನ ನಮ್ಮಿಂದ ದೂರ ಮಾಡಿದಿರಿ. ಅದಕ್ಕೆ ನಿಮ್ಮ ಮಕ್ಕಳು ನಿಮ್ಮಿಂದ ದೂರ ಆಯ್ತಾರೆ ಹೋಗು. ಏನು ನಿನ್ನ ಮಕ್ಕಳೇ ನಿನ್ನ ಅಷ್ಟು ಮಟ್ಟಿಗೆ ನೋಡ್ಕೊತಿದ್ದಿಲ್ಲ. ಇವತ್ತು ನಮ್ಮ ಮನೆ ಹಾಳು ಮಾಡ್ಬಿಟ್ಟಿರಿ ಅಂದ್ಬಿಟ್ಟು ನಿಮ್ಮ ಮನೆ ಚೆನ್ನಾಗಿತ್ತದ್ರಲ್ಲ, ನಿಮ್ಮ ಮನೆನೂ ಹಾಳಾಯ್ತದೆ ಕದ್ರಲ್ಲ. ನಮ್ಮ ಎಷ್ಟು ಅಯ್ಯೋ ಅಪ್ಪ ಅಂತೀನೋ, ನಾನು ಎಷ್ಟು ಕಣ್ಣೀರು ಹಾಕ್ತೀನೋ ತಟ್ಟೆ ತರ್ತದೆ.
ವಾಕ ಸೇರ್ಸಿ ಹೊಡಿತೀನಿ ನಾವು ನಿನ್ನ.
ಹೊಡಿಬೇಕಾ ಹೊಡಿಬೇಕಲ್ಲ?
ವಾಡ್ಸ್ಕೋಬೇಕು ಇವಳ ಕೈಲಿ, ವಾಡ್ಸ್ಕೋಬೇಕು. ನಿನ್ನ ದುರಂಕಾರಕ್ಕೆ ಎಷ್ಟು ಬೆಂಕಿ ಕಂದರು.
ಬಂದವನೇ ಇಲ್ಲಿ.
ಏಯ್, ನಿಂಗೇನು ಗೊತ್ತಾಯ್ಕೂರೆ ಪಾಪ ಅಣ್ಣಂಗೆ ಚಪ್ಪಲಿ ತೋರ್ದೆ.
ತೋರ್ದಾನೆ ಬಿಡ್ಬೇಕಾ ಅವನಿಗೆ? ತೋರ್ದಾನೆ ಬಿಡ್ಬೇಕಾ? ನಮ್ಮ ಮನೆ ಹಾಳು ಮಾಡಕ್ಕೆ ನಿಂತಾನೆ ಕುಡಿಸ್ತಾವ ನಿನಗೆ. ಕುಡಿಯೋದು ಕಲಿತಿದ್ದೆ ಮಾತು ಕಟ್ಕೊಂಡು. ಯಾವನಾದ್ರೂ ಅಷ್ಟೇ, ನೇರವಾಗಿದ್ರೆ ನೇರ ಅಷ್ಟೇನಂತವು.
ಸರಿಯಾದವಳು ಬಿಡು ನೀನು. ಅಲ್ಲ, ನೀನುವೇ ಸರಿಯಾದವಳು ಕತೆ. ಥೂ, ಏನು ಮಾನ ಬರ್ಬೋದಿಲ್ಲ ನಿನಗೆ? ಅಲ್ಲ, ಬಣ್ಣ ಇರಲೇ ಮಾಡ್ತು. ಹಿರಿಯರು ಕಿರಿಯರು ಅನ್ನೋ ಒಂದು ಗೌರವ ಇಲ್ವಲ್ಲ ನಿನಗೆ?
ಗೌರವ ಇರ್ತದೆ ಅವ್ರು ತಗೊಳಕ್ಕೆ ಯೋಗ್ಯತೆ ಇದ್ರೆ. ತಗೊಳಕ್ಕೆ ಯೋಗ್ಯತೆ ಯೋಗ್ಯತೆ ಇಲ್ದೋದ್ಮೇಲೆ ಅವ್ರಿಗೆಂತ ಗೌರವ ಕೊಟ್ಟರು? ಎಂತ ಗೌರವ ಕೊಟ್ಟರು ಅವ್ರಿಗೆ? ಜಾಸ್ತಿ ಮಾತು ಕಿತ್ತಾಬೇಡ ನೀನು, ಸರಿಯಾಗಿ ಇಲ್ಸಾಕ್ಬಿಡ್ತೀನಿ ಮುರ್ವದಿ ನಿನಗೆ. ನೀನು ಯೋಗ್ಯತೆಗೆ ಬೆಂಕಿಕ. ಇನ್ನೊಂದು ಸತಿ ಏನಾರ ಅವ್ನ ಸವಾಸಕ್ಕೆ ಅವ್ನು ಕೊಟ್ಟು ಮಾತಾಡ್ತಾಯಿದ್ದೀನಿ ಮುಟ್ತಾಯಿದ್ದೀನಿ ಅಂತ ಒಂಚೂರು ಗೊತ್ತಾರ ನಿನಗೆ ನೋಡ್ಕೊಲ್ಲ ನಿನ್ನ ಪರಿಸ್ಥಿತಿ ಹೆಂಗೆ ಮಾಡ್ತೀನಿ ಅಂದ್ಬಿಟ್ಟು ಕೈ ಕಾಲು ತೆಗೆದು ಬಿಡ್ತೀನಿ. ಕೈ ಕಾಲ ಕುಣ್ಕಾಲು ಕೆಳಕ್ಕೆ ಚೆಂದಾಗಿ ಹೊಡ್ಕೊ ಬಂದ್ಬಿಡ್ತೀನಿ ನಿನಗೆ. ಸುಮ್ಮನೆ ಬಿಡ್ತೀನಿ ಅನ್ಕೋಬೇಡ ನೀನು. ನಾಚಿಕೆ ಮಾನ ಮರುವದಿ ಇಲ್ದ ಹೋದನೆ ನೀನು. ಅಲ್ಲ, ನಾಚಿಕೆ ಮಾನ ಮರುವದಿ ಇರೋದು ಏನಾರು ಒಂದು ಚೂರಾರು ಇದ್ದಿದ್ರೆ ನೀನು ಹಿಂಗೆ ಆಡ್ತಿದ್ದಿಲ್ಲ ನೀನು. ಇಲ್ದ ಹೊತ್ತಿಗೆ ಹಿಂಗೆ ಆಡ್ತಿರೋದು ನೀನು. ಹೋಗು ವ್ಯಾಪಾರಕ್ಕೆ, ಇದಕ್ಕೆ ಹಿಂಗೆ ಹೋಗ್ದಂಗೆ ಕೂತಿದ್ದೀನಿ ನೀನು.
ನಂಗೆ ಆಯ್ಕೆ ನನಗೆ ಯಾಕೆ ಹುಷಾರಿಲ್ಲ, ಸುಮ್ಕಿರು, ಹೋಯ್ತೀನಿ ನಾಳೆಕಿಂದವ.
ನಾಳೆಕಿಂದ ಏನಾರು ಹೋಗ್ಲಿಲ್ಲ ಅಂದ್ರೆ ಮಾತ್ರವೇ ನೀನು ಸುಮ್ಮನೆ ಬಿಡಕ್ಕಿಲ್ಲ ನಾನು. ಹೇಳ್ತಾನೆ ಕೇಳ್ಕೊ, ಕಡ್ದು ಹೋಯ್ತಾ ಇರ್ಬೇಕು. ಸಂಘದ ಸನ್ಯಾಸಿ ಕೆಟ್ಟ ಅಂತ ಕಾಂದನೇ ಹೇಳಿಲ್ಲ, ಕಂಡೆ ಹೇಳಿರೋದು.
ಆದ್ರೂ ನಿನ್ನಂಥ ದುರಂಕಾರದವ್ರು ಎಲ್ಲೂ ನೋಡಿಲ್ಲ ಬಿಡ್ಲೆ ನಾನು. ಏನು ಗಂಡನ ಗೌರವ ಇಲ್ಲ, ಎಲ್ಲಾರ ಮುಂದ್ಗಡ್ಲುವೆ ಬೊಯ್ಯೋದು, ಆಡೋದು, ಉಗಿಯೋದು ಹಿಂಗೆ ಮಾಡ್ತೀರ ನೀನು. ಸರಿಯಾಗಿ ನಿನ್ನ ಬುದ್ಧಿ ಕಲ್ತಿರೋದು. ನಿನ್ನ ಮಗನ ಹೋಗು ಅಂತ ಹೇಳ್ಕೊಟ್ಟಿದ್ದೆ ನಾನು. ನನ್ನ ಹಿಂಗೆ ಜೀವ ತೆಗಿತಾ ಇದೀಯ ನೀನು? ನೀನು ಸರಿ ಬಿಡು.
ಲೋ.
ಮುಚ್ಕೊಂಡಿಲ್ಲ ಬಾಯ, ಜಾಸ್ತಿ ಮಾತಾಡಬೇಡ ನೀನು. ಬಾಯಿ ಮುಚ್ಕೊಂಡಿಲ್ಲ. ಯಾಕ್ಲ ಮಾತಾಡಿ ನೀನು? ಯಾಕೆ ಮಾತಾಡಿಯ ನೀನು? ಹೆಚ್ಚಿಗೆ ಮಾತಾಡಕ್ಕೆ ಹೋಗ್ಬೇಡ ನೀನು. ನೀನು ಹೆಚ್ಚಿಗೆ ಮಾತಾಡಬೇಡ. ಅವತ್ತಿಂದ ನಿನ್ನ ಬದಲಾವಣೆ ನೋಡ್ತೇನೆ ನಾನು. ಹುಡ್ಕ ಬಂದ್ಬಿಟ್ಟು ನಾನು ಕೊಟ್ಟು ಗಲಾಟೆ ಮಾಡಕ್ಕೆ ಬಂದಿಯಾ? ನಾನು ಕೊಟ್ಟೆ ಆಟ ಆಡಕ್ಕೆ ಬಂದೆ ನೀನು. ಇನ್ನೊಂದು ಸತಿ ಏನಾರು ಅವ್ನು ಕೊಟ್ಟು ಮಾತಾಡ್ತಿರೋ ನಾನು ಕಂಡ್ರೆ ಮಾತ್ರವ ನೀನು ಸುಮ್ಮನೆ ಬಿಡಕ್ಕಿಲ್ಲ ನಾನು, ಹೇಳ್ತೇವನಿ. ಅವನ ಜೊತೆ ಮಾತಾಡಕ್ಕೆ ಕೂಡ್ದು ನೀನು.
ಸರಿ ಬಿಡು, ಆಯಿತು. ಅವ್ನು ಕೊಟ್ಟೆ ನಾನು ಮಾತಾಡೋಕೆ ಹೋಗಿಲ್ಲ ಕತ್ತೆ. ನಾನು ನೀನು ಮಾತಾಡಕ್ಕೆ ಹೊಂಟೋಗಿದ್ದೆ ನಾನು. ಆಡ್ತೀಯ ನೀನು? ಎಲ್ಲಿ ಹೋಗಿದ್ದೆ ನಾನು ಮಾತಾಡೋಕ್ಕೆ?
ನಾಚಿಕೆ ಮಾನ ಮರ್ವದಿಲ್ದೋದಾನೆ. ತಿರ್ಗಾ ಮಾತಾಡ್ತೀಯಲ್ಲ ಮಾತಾ, ಹೆಂಗೆ ಮಾತಾಡ್ತೀನಿ ನೋಡಿ, ಹೆಂಗೆ ಮಾತಾಡ್ತೀಯ ಅಂತ. ಸಣ್ಣ ಎತ್ತಿ ಬಾರಿ ಮುನ್ನಾಕಂದರು.
ಹಲೋ ಜಯಣ್ಣ, ಏನಪ್ಪ ನೀನು ಇರ್ತಿ ಈ ಥರ? ನಿಮ್ಮ ಮನೆ ಬಾಗ್ಲಿಗೆ ಬಂದಿದ್ದಕ್ಕೆ ಒಳ್ಳೆ ಸರಿಯಾದ ಶಿಕ್ಷೆ ಆಯಿತು ಬಿಡು ನನಗೆ. ಥೂ, ಹಾಳಾಗ್ಬಿಟ್ಟಿದೆ. ಯಾಕೆ ಬಂದ ನಿನ್ನ ಮನೆ ಬಾಗ್ಲಿಗೆ? ನಿಮ್ಮಂಥವ್ರು ಮಾತು ಕಟ್ಕೊಂಡು ನನ್ನ ಇರ್ತಿ ಕೊಟ್ಟು ನಾನು ಇಷ್ಟು ಅದೇ. ಬೇಜಾರು ಮಾಡ್ಕೊಬೇಡ ಕಣಣ್ಣ. ಅಣ್ಣ, ಬೇಜಾರು ಮಾಡ್ಕೊಬೇಡ. ಏನು ಬೇಜಾರು ಮಾಡ್ಕೊಳ್ಳೋದು? ಬಾರ ಇಲ್ಲಿ ನೀನು, ನಮ್ಮ ಅಲ್ತಾವಿನಿ ಬಾಯ್ಲಿ. ಹ್ಞೂ, ಬತ್ತೀನಿ ಬತ್ತೀನಿ ಇರಣ, ಬತ್ತೀನಿ ನೀರು. ಬೇಜಾರು ಮಾಡ್ಕೊಬೇಡ ಅಣ್ಣ, ಬತ್ತೀವಿ ನೀರು. ಏನಾರು ಒಂದು ಪ್ಲ್ಯಾನ್ ಮಾಡೋದು ಇರು. ಏ ಬಾಯ್ಲಿ, ನಿನ್ಗೆ ಅವಳಿಂದ ನಿಮ್ದಿಲ್ಲ, ನಾನೊಂದು ಐಡಿಯಾ ಕೊಟ್ಟನು, ಬಾಯ್ಲಿ. ಹ್ಞೂ, ನೀನು ಏನು ಇದು ಮಾಡ್ಕೊಬೇಡ, ಬಾಯ್ಲಿ ಬಾಯ್ಲಿ ಬಾಯ್ಲಿ. ಒಂಚೂರು ಅಲ್ತಾ ಕಟ್ ಬಾಯ್ಗ, ನಿನ್ಗೆ ಏನೋ ಒಂದು ಪ್ಲ್ಯಾನ್ ಹೇಳ್ಕೊಟ್ಟನು. ಹಂಗಾರೆ ಅಲ್ಲಿ ಕಣ, ಮೊದಲು ಇವಳಿಂದ ನಂಗೆ ಮುಕ್ತಿ ಕೊಡ್ಸ್ಕೊಡೋಣ ನಾವು. ಯಾಕೋ ಬುದ್ರು ಕಳಿ ಹೆಂಗೆ ಒಡೆದು ಬಡಿದು ಎಲ್ಲ ಜಾಸ್ತಿ ಆಗ್ಬಿಟ್ಟತೆ. ನಿಂದ ಅಮ್ಮಯ್ಯ ಅಂತೀನಿ, ನಿನ್ನ ಕಾಲು ಕಟ್ಕೊತೀನಿ ಕಣ. ಹೆಂಗಾರು ಮಾಡಿ ಒಂಚೂರ ಇವಳಿಂದ ಮುಕ್ತಿ ಕೊಡ್ಸ್ಬಿಡೋಣ ನನಗೆ. ಸರಿ ಆಯಿತು, ಬಾಯ್ಲಿ ಹೊಲ್ತಾಗೆ ಮಲ್ತಾಗೆ. ನಾನೇನೋ ಒಂದು ಐಡಿಯಾ ಕೊಟ್ಟೆ ನಿನಗೆ, ಹಂಗೆ ಮಾಡಿ ಬರ್ತೆ, ಸರಿಯಾ? ಹೆಂಗಾರು ಮಾಡಿ ಇವಳಿಂದ ಮುಕ್ತಿ ಕೊಡ್ಸ್ಬಿಡೋಣ. ನಿಮ್ದು ಏನೋದಿಲ್ಲ ಕಣ ಈ ಪಡಿ ಅಂತ ನನಗೆ ನಿಮ್ದು ಏನೋದಿಲ್ಲ, ನಿಂದ ಅಮ್ಮಯ್ಯ ಅಂತೀನಿ. ಹೆಂಗಾರು ಮಾಡಿ ಮುಕ್ತಿ ಕೊಡಿಸ್ಬಿಡು. ಸರಿ ಸರಿ ಆಯಿತು, ಬಾರೋ ಬಾ. ನಾನು ನಿನ್ನ ತಲೆಗೆಡ್ಸ್ಕೊಬೇಡ ನೀನು, ನಾನಿಲ್ವಾ? ಸರಿ ಅಣ್ಣ, ಆಯಿತು ಬಿಡು, ಬರ್ತೀನಂತೆ. ಬಾ, ಫೋನ್ ಮಾಡಬೇಡ ಇನ್ನೊಂದ್ಸತಿ. ಮನೇಲಿ ಅವಳೆ, ಮನೇಲಿ ಇಲ್ಲಿ ಅವಳೆ. ನಾನು ಇನ್ನೊಂದ್ಸತಿ ಫೋನ್ ಮಾಡಿಕ್ಕಿಲ್ಲ. ಹಂಗೆ ನಿಮ್ಮ ಹೊಲ್ತಕ್ಕೆ ಬರ್ತೀನಿ ಡೈರೆಕ್ಟು, ಬಂದ್ಬಿಡು ನೀನು ಅಲ್ಲಿಗೆ. ಸರಿ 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 ಆಯಿತು ಬಾ. ಭಾಳ ದೂರ ಕರೆ ಹೆಚ್ಕೊಬಿಟ್ಟು ನಿನ್ನ ಇರ್ತಿಗೆ ನೀನು ಅದಾಕ ನೀನಂದ್ರೆ ಆಯ್ತಿಲ್ಲ ಕಣೋ. ನಾನು ಹೇಳ್ಕೊಟ್ಟನು ಬಾಯಲ್ಲಿ ನಿನಗೆ ಏನು ಮಾಡಬೇಕು ಅಂದ್ಬಿಟ್ಟು. ಸರಿ ಕಣ, ಆಯಿತು. ಹ್ಞೂ, ಬರ್ತೀನಿ ಬಿಡೋಣ, ಬರ್ತೀನಿ ಬಿಡು. ಇನ್ನೊಂದ್ಸತಿ ಮಾಡಕ್ಕೆ ಹೋಗ್ಬೇಡ, ಆಮೇಲೆ ಬರ್ತೀನಿ, ನಾಷ್ಟ ಮಾಡ್ಕೊಡು. ಸರಿ ಸರಿ ಆಯಿತು, ಬಾ ಬಾ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.